ಅಪ್ಪ ತೀರೋದಾಗ ನನಗೆ ಆ ಟೈಮಲ್ಲಿ ಕಂಪ್ಲೀಟಾಗಿ ಒಂಥರ ನಮ್ಮ ಫ್ಯಾಮ್ಲಿಗೆ ಒಂದು ಸಪೋರ್ಟಿವ್ ಆಗಿದ್ದಿದ್ದು ಅಲ್ಲ ಸೃಜನ್ ಅವರು ಮತ್ತು ಅಮ್ಮ ಗಿರ್ಜಮ್ಮ ಅವರೆಲ್ಲ ಬಂದು ಲೈಕ್ ಆ ಟೈಮಲ್ಲಿ ಮದುವೆ ಮಾಡ್ಕೊಬೇಕು ಅಂತ ಎಂಗೇಜ್ಮೆಂಟ್ ಎಲ್ಲವರೆಗೂ ಎಲ್ಲ ಆಯಿತು ಎಲ್ಲ. ಬಟ್ ಅದಾದ ನಂತರ ಸ್ವಲ್ಪ ನಾನು ಇವಾಗ ನಾನು ಕರೆಕ್ಟಾಗಿದ್ದೆ ಅಂತಲೂ ನಾನು ಹೇಳೋಕ್ಕೋಗಲ್ಲ, ಅಥವಾ ಅವ್ರು ತಪ್ಪು ಮಾಡಿದ್ರು ಆ ಮಾತೇ ನನಗೆ I don't want to talk about it, because engagement ಎಲ್ಲ ನಾವು ಮಾಡಿದ್ವಿ, ನಾನೇ ಖರ್ಚು ಮಾಡೆಲ್ಲ ಮಾಡಿದೆ, ತುಂಬ ಖುಷಿ ಇತ್ತು ನನಗೆ.
ವೀಕ್ಷಕರೇ, ಅಂದು ಎಲ್ಲವೂ ಅಂದುಕೊಂಡಂತೆ ಜರುಗಿದ್ದರೆ ಸೃಜನ್ ಲೋಕೇಶ್ ಮತ್ತು ನಟಿ Vijayalakshmi ದಂಪತಿಗಳಾಗಬೇಕಿತ್ತು. ನಿಶ್ಚಿತಾರ್ಥ ಸಮಾರಂಭದಲ್ಲಿ ಉಂಗುರ ಬದಲಿಸಿಕೊಂಡಿದ್ದ ಸೃಜನ್ ಲೋಕೇಶ್ Vijayalakshmi ದಂಪತಿಗಳಾಗಲೇ ಇಲ್ಲ. ಅವರಿಬ್ಬರ ಮೊದಲ ಭೇಟಿ ನಡೆದಿದ್ದೇ ಸಾವಿತ್ರಿ ಧಾರಾವಾಹಿ ಸೆಟ್ಟಲ್ಲಿ. ಅಲ್ಲಿಂದ ಒಬ್ಬರಿಗೊಬ್ಬರು ಹತ್ತಿರವಾಗಿ ನಿಶ್ಚಿತಾರ್ಥವಾಗಿತ್ತು. ಮುಂದೆ ಎಂಗೇಜ್ಮೆಂಟ್ ಆದ್ಮೇಲೆ ಅವರಿಬ್ಬರ ನಡುವೆ ಮನಸ್ತಾಪಗಳು ಶುರುವಾಯಿತು. ಯೋಚಿಸುವ ರೀತಿ ವಿಭಿನ್ನ ಆಗ್ತಾ ಹೋಯ್ತು. ಅಲ್ಲಿಗೆ ನಾನವರ ಮದುವೆ ಆಸೆ ಕೈಬಿಟ್ಟೆ, ಹಾಗಾಗಿ ನಾನು ಅವರನ್ನ ಯಾಮಾರಿಸಿದೆ ಅನ್ನೋ ಮಾತು ಕೇಳಿಬಂತು. ಕೆಲ ದಿನಗಳ ಹಿಂದೆಯಷ್ಟೇ ಗಿರಿಜಾ ಲೋಕೇಶ್ ಸಿಕ್ಕಿದ್ರು, ಅವರಿಗೆ ಸಾರಿ ಕೇಳಿದ್ದೇನೆ. ಸೃಜನ್ ಲೋಕೇಶ್ ಅವರಿಗೂ ಕೂಡ ಈಗ ಎಲ್ಲವನ್ನೂ ಮರೆತು ಸಿಂಗಲ್ ಆಗಿ ಬದುಕಿದ್ದೇನೆ ಎಂದು Vijayalakshmi ಅವರು ಹೇಳಿದ್ದಾರೆ.